ನೆಲಮಂಗಲದಲ್ಲಿ ಐರನ್ ಮಾತ್ರೆಗಳನ್ನು ಸೇವಿಸಿ ಮಕ್ಕಳು ಅಸ್ವಸ್ಥ. ಐರನ್ ಮಾತ್ರೆಗಳನ್ನು ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡಿರುವ ಘಟನೆ ನೆಲಮಂಗಲ ನಗರದ ಕೋಟೆಬೀದಿ ಸರ್ಕಾರಿ ಶಾಲೆಯಲ್ಲಿ ಘಟನೆ ನಡೆದಿದೆ. ನೆಲಮಂಗಲದ ಕೋಟೆಬೀದಿ ಸರ್ಕಾರಿ ಶಾಲೆಯಲ್ಲಿ ಐರನ್ ಮಾತ್ರೆಗಳನ್ನು ಸೇವಿಸಿ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಇಂದು ಬೆಳಗ್ಗೆ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಐರನ್ ಮಾತ್ರೆಗಳನ್ನು ನೀಡಲಾಗಿತ್ತು. ಮಾತ್ರೆ ಸೇವಿಸಿದ ನಂತರ ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಿಕ್ಷಕರ ನಿರ್ಲಕ್ಷ್ಯದ ವಿರುದ್ಧ ಮಕ್ಕಳ ಪೋಷಕರು ಆಕ್ರೋಶ. ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಬ್ಬರು, ಖಾಸಗಿ ಆಸ್ಪತ್ರೆಯಲ್ಲಿ ಮೂವರು ಮಕ್ಕಳು ದಾಖಲಾಗಿದ್ದಾರೆ. ವಿಪರೀತವಾದ ವಾಂತಿಯಿಂದ ನರಳುತ್ತಿರುವ ಮಕ್ಕಳು. ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಮಾತ್ರೆಯನ್ನ ನೀಡಲಾಗಿತ್ತು. ಕೆಲ ಮಕ್ಕಳು ಹೆಚ್ಚು ಮಾತ್ರೆಗಳನ್ನು ಸೇವಿಸಿ ಅಸ್ವಸ್ಥರಾಗಿರುವ ಆರೋಪ ಕೇಳಿಬಂದಿದೆ. ಇನ್ನು ಈ ಕುರಿತು ಸ್ಥಳಕ್ಕೆ ನೆಲಮಂಗಲ ಟೌನ್ ಪೊಲೀಸರು ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆ ನೀಡಿಸಿದ್ದಾರೆ.
ಸರ್, ಇವತ್ತು ಬೆಳಗ್ಗೆ GGMS school ಹತ್ತಿರ ಸ್ಕೂಲಲ್ಲಿ ನಮ್ಮ ನಾದಿನಿ ಮಗ ಹೋಗಿದ್ದ. ಪ್ರತಿ ಸತಿ ಹೋಗೋ ಹಾಗೆ ಹೋಗಿದ್ದ. ಇವತ್ತು ಯಾವುದೋ ಐರನ್ ಟ್ಯಾಬ್ಲೆಟ್ ಅಂತ ಕೊಟ್ಟಿದ್ದಾರೆ. ಅದು ಸುಮಾರು iron tablet without permission, parents permission ಅವರು ಕೊಟ್ಟಿದ್ದಾರೆ. ಯಾರು? ಟೀಚರ್ಸು. ಇವಾಗ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ನಾರ್ಮಲ್ ಕೊಡೋ ಥರ ಕೊಡ್ತಾ ಇದ್ದೀವಿ ಮಂತ್ಲಿ ಒಂದು ಸತಿ ಅಂತ ಕೇಳ್ತಾ ಇದ್ದಾರೆ. ಒಬ್ಬ ಹುಡುಗ ಹೇಳ್ತಾ ಇದ್ದಾನೆ, 3 ಟ್ಯಾಬ್ಲೆಟ್, 1 ಟ್ಯಾಬ್ಲೆಟ್ ಅವ್ರು ಕೊಟ್ಟರು, 2 ಟ್ಯಾಬ್ಲೆಟ್ ನಾವು ತಿಂದಿದ್ದೀವಿ ಅಂತ ಹೇಳ್ತಾ ಇದ್ದಾನೆ. ಆ ಹುಡುಗ ತಿನ್ನೋವರೆಗೂ ಇವ್ರು ಏನು ಮಾಡ್ತಾಯಿದ್ರು? ಆ ಮಕ್ಕಳ ಕೈಲಿ ಟ್ಯಾಬ್ಲೆಟ್ ಹೇಗೆ ಸಿಕ್ತು ಅವರಿಗೆ? ಅದು ನಮ್ಮ ಕ್ವಶನ್. ಆಮೇಲೆ ಟೀಚರ್ಸ್ ಹತ್ರ ಹೋದರೆ ಟೀಚರ್ಸು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಯಾರೂ ಸಹ ಒಬ್ಬರು ಕೂಡ ಬಂದಿಲ್ಲ. ಒಬ್ಬರು ಟೀಚರ್ಸ್ ಬಂದಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಇಲ್ಲ ಅವರೇ ನುಂಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು? ಲಾಸ್ಟು ಕೊರೋನಾ ಟೈಮಲ್ಲಿ ವಿತೌಟ್ ಪೇರೆಂಟ್ ಪರ್ಮಿಷನ್ನು ವ್ಯಾಕ್ಸಿನ್ ಕೊಡೋ ಹಾಗಿಲ್ಲ ಅಂತ ಹೇಳಿದರು. ಇವರು ಅದಕ್ಕೆ ಸಹ ಕೇಳಿಲ್ಲ, ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ? ಈಗ ಮಗುಗೇನಾದರೂ ಆದರೆ ಯಾರು ಹೊಣೆ?
ಅಲ್ಲ, ಮಗು ನಾನೇ ತಿಂದಿದ್ದು ಅಂತ ಹೇಳ್ತಾ ಇದ್ದಾನಲ್ಲ.
ನಾನೇ ತಿಂದಿದ್ದೀನಿ ಅಂತ ಸರ್, ಅವ್ರ ಕೈಲಿ ಹೇಗೆ ಸಿಕ್ತು? ಅವ್ರು ತಿಂದಿದ್ದಾರೆ, ಬಟ್ ಅವ್ರ ಕೈಲಿ ಹೇಗೆ ಸಿಕ್ತು? ಅವರು ಎದುರಿಸಿ ಪದ್ರಿಸಿ ಹೇಳ್ಕೊಟ್ಟಿದ್ದಾರೆ, ಹೇಳ್ತಾ ಇದ್ದಾರೆ. ಮಗು ಕೈಲಿ ಹೇಗೆ ಸಿಗುತ್ತೆ ಸರ್ ಟ್ಯಾಬ್ಲೆಟು? ಅವ್ರು ಯಾರಾದರೂ ಕೊಟ್ಟರೆ ತಾನೇ ಸಿಗುತ್ತೆ. ಓಕೆ, ಒಂದು ಕೊಟ್ಟಿದ್ದಾರೆ ಐರನ್ ಟ್ಯಾಬ್ಲೆಟು, ಬಟ್ ಇನ್ನೂ ಎರಡು ಎಲ್ಲಿ ಅವ್ರ ಕೈಲಿ ಹೇಗೆ ಸಿಕ್ತು?
ನಿಮ್ಗೇನು ಗೊತ್ತಾಯ್ತಿದು?
ನಮಗೆ ನಾವು ಪ್ರತಿ ಸತಿ ಸಾಯಂಕಾಲ ಹೋಗಿ ನಮ್ಮ ನಾದಿನಿ ಅವರು, ನಮ್ಮ ಭಾವ ಅವರು ಹೋಗಿ ಕರ್ಕೊಂಬರ್ತಾರೆ. ಅದೇ ಥರ ಹೋಗಿದ್ದಾರೆ. ಹೋದಾಗ ಇವರು ತಲೆ ಮೇಲೆ ನೀರು ಹಾಕ್ಬಿಟ್ಟು ಮಲಗಿಸಿದ್ದಾರೆ. ಅಲ್ಲಿವರೆಗೂ ವಿತೌಟ್ ಒಂದು ಇನ್ಫಾರ್ಮೇಷನು ಇಲ್ಲ, ಯಾರಿಗೂ ಫೋನು ಮಾಡಿಲ್ಲ, ಬರೀ ಮಿಸ್ ಕಾಲ್ ಕೊಟ್ಟಿದ್ದಾರೆ, ಕಟ್ ಮಾಡಿಬಿಟ್ಟಿದ್ದಾರೆ. ವಾಪಸ್ಸು ಮಾಡಿದಾಗ ಕಾಲೇ ಅಟೆಂಡ್ ಮಾಡ್ತಾಯಿಲ್ಲ. ನಾವು ಸ್ಕೂಲ್ ಹತ್ರ ಹೋಗಿರೋದಕ್ಕೆ ಅವ್ರು ಹೇಳಿದ್ರು ಇಲ್ಲ ನಿಮ್ಮ ಮಗುಂಗೆ ಒಬ್ಬಂಗೆ ಆಗಿರೋದು ಅಂತ ಹೇಳಿದ್ದಾರೆ. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಂದರೆ ಇಲ್ಲಿ ಇಬ್ಬರು ಇದ್ದಾರೆ ಸೇಮ್. ಆಮೇಲೆ ಬೇರೆ ಬೇರೆ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರೂ ತೊಗೊತಾ ಇಲ್ಲ, ಯಾರೂ ಸಹ ಒಬ್ಬರು ಕೂಡ ಬಂದಿಲ್ಲ ಇಲ್ಲಿ. ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು?